Welcome back to my channel. ನಾನು ನಿಮ್ಮ ಸುಮಾ ಪುನೀತ್. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಮತ್ತು ನನಗೆ ಇವತ್ತಿಗೆ 200 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. So thank you so much. ನಂಗೆ ಖುಷಿ ಆಗ್ತಾ ಇದೆ. ಆ್ಯಕ್ಚುಲಿ 200 ಸಬ್ಸ್ಕ್ರೈಬರ್ಸ್ ಅಂದರೆ ಅದೇನು ತುಂಬ ಅಲ್ಲ, ಬಟ್ ಆದರೂ ಏನೋ ಒಂದು ಪುಟ್ಟ ಹೆಜ್ಜೆ ಮುಂದೆ ಇಟ್ಟಿದ್ದೀನಿ ಅನ್ನೋ ಒಂದು ಖುಷಿ ಇದೆ. ಸೊ ಒಂದು ಖುಷಿ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ನನಗೆ ಸಪೋರ್ಟ್ ಮಾಡ್ತಿದ್ದೀರಲ್ಲ, ಸೊ thank you. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ನನಗೆ ತುಂಬ ಜನ ಇನ್ಸ್ಟಾ ಮತ್ತು ಈವನ್ ಇದರಲ್ಲೂ ಕೂಡ ಕಮೆಂಟ್ಸ್ ಹಾಕಿದ್ದೀರಾ, ನನಗೆ ಪಾಪುದು ರೊಟೀನ್ ತಿಳಿಸಿ ಮತ್ತು ಸರಿ ಹಿಟ್ಟೆಲ್ಲ ಯಾವ ರೀತಿ ಮಾಡ್ಕೊಳ್ಳೋದು ತಿಳಿಸಿ ಅಂತ. ಸೊ ನಾನಿವತ್ತು ಆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮತ್ತು ಮುಂಚೆ ಇದೇನೆಂದರೆ, ನೀವು ಆದಷ್ಟು ರಾಗಿ ಬೆಳೆದಿರೋದು ಒಳ್ಳೆ ಕಡೆ ಸಿಗುತ್ತಲ್ಲ, ರಾಗಿ ನೋಡಿಕೊಂಡು ಕೆಂಪು ರಾಗಿ ತೊಗೊಳ್ಳಿ. ಅದನ್ನು ನೀಟಾಗಿ ತೊಳೆದು ಒಂದು 3-4 ದಿನ ಬಿಸಿಲಲ್ಲಿ ಒಣಗಿಸಿ ಎತ್ತಿಟ್ಕೊಂಡ್ರೆ ಸಾಕು. ಮಿಕ್ಕಿದೆಲ್ಲ ಕಾಳುಗಳನ್ನ ನೀಟಾಗಿ ಕ್ಲೀನ್ ಮಾಡಿಕೊಂಡು ನಾವು ಮಾಡಿಸ್ಕೊಂಡ್ರೆ ಆಗುತ್ತೆ. ಅದ್ರ ವೀಡಿಯೋ ನಾನು ಕಂಪ್ಲೀಟಾಗಿ ಇದರಲ್ಲಿ ಆ್ಯಡ್ ಮಾಡಿ ತೋರಿಸ್ತೀನಿ ನಿಮಗೆ, ಈ ವಿಡಿಯೋದಲ್ಲಿ ಸಿಗುತ್ತೆ. ಸೊ ಮತ್ತು ಇನ್ನೊಂದೇನೆಂದರೆ, ಮಕ್ಕಳಿಗೆ ಆದಷ್ಟು ನೀವು Homemade CERELACS ಮನೆಯಲ್ಲೇ ಏನೋ ಆದರೂ ಮಾಡೋವಂಥದ್ದು ತಿನ್ನಿಸಿ, ತುಂಬ ಒಳ್ಳೇದು. ಏಕೆಂದರೆ ನಮ್ಮ ಮಕ್ಕಳಲ್ವ, ನಮಗೆ ಒಂದು ಶುಚಿ ರುಚಿಯಾಗಿ ನಾವು ಅವ್ರಿಗೆ ಕೊಡ್ತಾ ಇದ್ದೀವಿ ಅನ್ನೋದಿರುತ್ತೆ, ನಮಗೂ ಖುಷಿ ಇರುತ್ತೆ. ಸೊ ಹಾಗಾಗಿ ನಾನಂತೂ ಅವಳಿಗೆ ಹೊರಗಡೆಯಿಂದ ಯಾವುದೇ ಥರ ಇದುವರೆಗೂ, ಅವಳಿಗೆ ಆಲ್ಮೋಸ್ಟ್ 6 ಮಂತ್ಸಿಂದ ನಾನು ಸಾಲಿಡ್ ಫುಡ್ ಸ್ಟಾರ್ಟ್ ಮಾಡಿದ್ದೆ. ಅಲ್ಲಿಂದ ಇಲ್ಲಿವರೆಗೂ ನಾನು ಯಾವುದೂ ಹೊರಗಡೆದು ಯಾವುದೇ ಥರ Homemade CERELACS ಆಗಲಿ ಅದಾಗಲಿ ಇದಾಗಲಿ ಹೊರಗಡೆಯಿಂದ ತಂದು ನಾನು ಏನೂ ಕೊಟ್ಟಿಲ್ಲ. ಪ್ರತಿಯೊಂದು ಏನೇ ಇದ್ದರೂ ಕೂಡ ಅವಳಿಗೆ ಹೋಮ್ ಮೇಡ್ ಮನೆಯಲ್ಲೇ ಮಾಡಿ ನಾನು ಕೊಡ್ತೀನಿ. ಸೊ ಅವಳು ಕೂಡ ಹೆಲ್ದಿಯಾಗಿದ್ದಾಳೆ, ಏನೂ ತೊಂದರೆ ಇಲ್ಲ. ಕರೆಕ್ಟಾಗಿ ಅವಳು ಮಂತ್ಲಿ ಮಂತ್ಲಿ ವೆಯ್ಟ್ ಕೂಡ ಚೆನ್ನಾಗಿ ಗೈನ್ ಆಗ್ತಾಯಿದ್ದಾಳೆ. ಅಂದರೆ ಅವಳು ಹೈಟಿಗೆ ಅವಳ ವೆಯ್ಟಿಗೆ ಅವಳು ಪ್ರೋಗ್ರೆಸ್ ಆಗಿ ಪ್ರೊಡಕ್ಟಿವ್ ಆಗಿ ತುಂಬಾ ಚೆನ್ನಾಗಿದ್ದಾಳೆ, ಆ್ಯಕ್ಟಿವ್ ಆಗಿ ಕೂಡ ಇದ್ದಾಳೆ. ನಾನು ಈ ಜನರಲ್ ಚೆಕಪ್ ಮಾಡಿಸೋಗೂ ಅದೇ ಹೇಳ್ತಾರೆ, ಆ್ಯಕ್ಟಿವ್ ಇದ್ದಾಳೆ, ಬೇಬಿ ವೆಯ್ಟ್ ಕೂಡ ತುಂಬ ಚೆನ್ನಾಗಿದೆ, ಸೊ ನಾರ್ಮಲ್ ವೆಯ್ಟೇ ಇದ್ದಾಳೆ ಅಂತ. ಸೊ ಹಾಗಾಗಿ ನಿಮಗೂ ಹೇಳೋದಷ್ಟೇ, ಆದಷ್ಟು ಮೈದಾ ಫುಡ್ಡೆಲ್ಲ ಕೊಡೋಕೆ ಹೋಗ್ಬೇಡಿ. ಫ್ರೈಡ್ ಐಟಮ್ಸು, ಜಂಕ್ಸು, ಹೊರಗಡೆ ಐಟಮ್ಸ್ ಅದೆಲ್ಲ ಅಷ್ಟು ಆಲ್ಮೋಸ್ಟ್ ಅವಾಯ್ಡ್ ಮಾಡಬೇಕು. ಏಕೆಂದರೆ ನಾವು ಮಕ್ಳಿಗೆ ಈಗಿಂದ ಕೊಡೋಕ್ಕೋದ್ರೆ ಅವ್ರು ಊಟ ತಿನ್ನಲ್ಲ, ಅದ್ರ ಕಡೆ ಅವ್ರಿಗೆ ಕಾನ್ಸಂಟ್ರೇಷನ್ ಹೋಗ್ಬಿಡುತ್ತೆ, ಆ ಟೇಸ್ಟ್ ಬಂದು ಸಿಗ್ತಾ ಇರುತ್ತಲ್ವ. ಸೊ ಅವಾಗ ಅವರು ನಾರ್ಮಲ್ ನಾವು ಕೊಡೋ ಫುಡ್ನ ತೊಗೊಳ್ಳಲ್ಲ. ಹಾಗಾಗಿ ನಾವು ಸ್ವಲ್ಪ ಈ ಫ್ರೈಡ್ ಐಟಮ್ಸು, ಈ ಆಯ್ಲಿ ಫುಡ್ಡು ಮತ್ತು ಜಂಕ್ ಅಂತ ಏನು ಹೇಳ್ತೀವಲ್ಲ, ಈ ಬಿಸ್ಕೆಟ್ಸು ಮೈದಾಯಿಂದ ಮಾಡುವಂಥದ್ದು ಎಸ್ಪೆಷಲಿ ಅದನ್ನು ಕೊಡೋಕೆ ಹೋಗಬಾರ್ದು. ಸೊ ನಾನು ನೆಕ್ಸ್ಟು ಯಾವಾಗಾದರೂ ಕಂಪ್ಲೀಟಾಗಿ ಅವಳಿಗೆ ಏನೇನು ನಾನು ಮಾರ್ನಿಂಗ್ ಎದ್ದಾಗಿಂದ ನೈಟ್ವರೆಗೂ ಅವಳಿಗೆ ಯಾವ ಥರ ಫುಡ್ನ ಕೊಡ್ತೀನಿ ಅಂತ ನಾನು ನೆಕ್ಸ್ಟ್ ಯಾವುದಾದ್ರು ಒಂದು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಇನ್ನೊಂದೇನೆಂದರೆ, ನನಗೆ ವೀಡಿಯೋಸ್ ಮಾಡೋದು ಡೈಲಿ ವ್ಲಾಗ್ಸ್ ಹಾಕಿ ಅಂತ ಕೇಳ್ತಾ ಇದ್ದೀರಾ, ಬಟ್ ನಂಗೆ ಅಷ್ಟೊಂದು ಟೈಮ್ ಸಿಗ್ತಾ ಇಲ್ಲ. ಸೊ ನೋಡೋಣ, ಆದಷ್ಟು ನನ್ನ ಕೈಲಿ ಏನು ಪ್ರಯತ್ನ ಪಟ್ಟು ನಾನು ಪ್ರಯತ್ನ ಮೀರಿ ಟೈಮ್ನ ಮ್ಯಾನೇಜ್ ಮಾಡಿಕೊಂಡು ಎಷ್ಟು ವೀಡಿಯೋ ಮಾಡೋಕ್ಕಾಗುತ್ತೋ ಅಷ್ಟು ನಾನು ವೀಡಿಯೋ ಮಾಡ್ತೀನಿ. ಸೊ ಎಲ್ಲರೂ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. Thank you so much. ಒಂಥರ ಖುಷಿ ಆಗ್ತಾಯಿದೆ 200 ಸಬ್ಸ್ಕ್ರೈಬರ್ಸ್ ಆದ ತಕ್ಷಣವೇ. ಸೊ ಹೀಗೆ ನನಗೆ ಸಪೋರ್ಟ್ ಮಾಡಿ. ಇಷ್ಟು ವೀಡಿಯೋ ಎಲ್ಲ ಇಷ್ಟ ಆಗ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.
ಸೊ ನಮ್ಮಮ್ಮ ಯಾವ ವಿಧಾನದಲ್ಲಿ ಮಾಡಿಸ್ಕೊಡ್ತಾರೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅವರು ಮೊದಲಿಗೆ ಗೋಧಿ 3/4 kg ಗೋಧಿ ತೊಗೊಂಡಿದ್ದಾರೆ. ಗೋಧಿನ ಚೆನ್ನಾಗಿ ಹೈ ಫ್ಲೇಮಲ್ಲಿ ಹುರ್ಕೋತಾ ಇದ್ದಾರೆ. ಸೊ ಗೋಧಿ ಹುರಿದು ಎತ್ತಿಟ್ಕೊಂಡಾದ್ಮೇಲೆ ಅಕ್ಕಿನೂ ಕೂಡ ಸೇಮ್ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದಾರೆ, 3/4 kg. ಇದನ್ನು ಕೂಡ ಕೆಂಪಾಳ ಹುರ್ಕೋಬೇಕಾಗುತ್ತೆ. ಇದೆರಡೂ ಸ್ವಲ್ಪ ಹೈ ಫ್ಲೇಮಲ್ಲೇ ಹುರ್ಕೊಂಡ್ರೆ ಒಳ್ಳೆಯದು. ಸೊ ಇದೆರಡು ಹುರಿದಿಟ್ಕೊಂಡಾದಮೇಲೆ ಇದನ್ನು ಕೂಡ ಸೈಡಿಗೆ ಎತ್ತಿಟ್ಕೊಂಡಿದ್ದಾರೆ. ನಾವೆಲ್ಲ ಏನು ಯೂಸ್ ಮಾಡ್ತೀವೋ ಅದನ್ನು ಫಸ್ಟು ನಾವು ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿರಬೇಕು. ಸೊ ಅದಾದಮೇಲೆ ಕಡಲೆ ಬೀಜ ತೊಗೊಂಡಿದ್ದಾರೆ, ಶೇಂಗಾ. ಇದನ್ನು ಒಂದು 1/4 kg ಅಷ್ಟು ತೊಗೊಂಡಿದ್ದಾರೆ. ಇದನ್ನು ಕೂಡ ಸ್ವಲ್ಪ ಬೆಚ್ಚಗೆ ಕೆಂಪಾಳ ಹುರ್ಕೋತಾ ಇದ್ದಾರೆ. ಸೊ ಇದನ್ನು ಹುರ್ಕೊಂಡಾದಮೇಲೆ ಇದನ್ನು ಪಕ್ಕದಲ್ಲಿ ಸೈಡಿಗೆ ಎತ್ತಿಟ್ಕೊಂಡು ಅದಾದ ನಂತರ ನಾವು ಓಟ್ಸ್ ಬಂದು ನಾನು ಆಪ್ಷನಲ್ಲು, ಬಟ್ ಓಟ್ಸ್ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಯಾಕೆಂದರೆ ತುಂಬ ಫೈಬರ್ ಕಂಟೆಂಟ್ ಇರೋದ ಮಕ್ಕಳಿಗೆ ಬೇಗ ಜೀರ್ಣಶಕ್ತಿ ಆಗುತ್ತೆ. ಸೊ ಅದಾದಮೇಲೆ ಜೀರಿಗೆ, ಮೆಂತ್ಯ, ಮೆಣಸು ಇದು ಬಂದು ಇವರ ಕಂಪ್ಲೀಟ್ಲಿ ಬಂದು ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ. ಮತ್ತು ಅವ್ರಿಗೂ ಕೂಡ ಸರಿ ತಿನ್ನಬೇಕಾದ್ರೆ ಮಕ್ಕಳಿಗೆ ಸ್ವಲ್ಪ ಸ್ಪೈಸಿ ಅನಿಸುತ್ತೆ, ಸೊ ಟೇಸ್ಟ್ ಚೆನ್ನಾಗಿ ಸಿಗುತ್ತೆ ಅಂದ್ಬಿಟ್ಟು ಮೆಂತ್ಯ, ಜೀರಿಗೆ, ಮೆಣಸನ್ನು ಹಾಕ್ಕೊಂಡಿದ್ದಾರೆ. ಇದನ್ನು ಕೂಡ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಕರಿಬೇವಿನ ಮುಂಚೆನೇ ನಾನು ತೊಳೆದು ಸ್ವಲ್ಪ ಒಣಗಿಸಿ ಎತ್ತಿಟ್ಕೊಂಡಿದ್ದೆ. ಇದನ್ನು ಸ್ವಲ್ಪ ಹುರ್ಕೊಂಡು ಅದಾದ ನಂತರ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಇದೆಲ್ಲ ಒಂದು 50-50 ಗ್ರಾಮ್ ಹಾಕ್ಕೊಂಡ್ರೆ ಸಾಕು. ಹೆಸರು ಕಾಳು ಇದನ್ನು ಮೂರನ್ನು ಹುರ್ಕೋಬೇಕಾಗುತ್ತೆ. ನೀವು ಬೇಕಂದರೆ ಇದ್ರ ಜೊತೆ ಅವಲಕ್ಕಿ ಕೂಡ ಆ್ಯಡ್ ಮಾಡ್ಕೋಬೋದು, ಪೋಹ. ಸೊ ನಾನು ಇಲ್ಲೇನು ಅವಲಕ್ಕಿ ಆ್ಯಡ್ ಮಾಡಿಲ್ಲ, ಅಕ್ಕಿ ಹಾಕಿರೋದ್ರಿಂದ. ಸೊ ಇದನ್ನೆಲ್ಲ ಹುರ್ಕೊಂಡಾದ್ಮೇಲೆ ಇದ್ರ ಜೊತೆನೇ ಒಂದು 50 ಗ್ರಾಮ್ ಹುರಿಗಡಲೆ ಸೇರಿಸ್ಕೋಬೇಕು. ಹುರಿಗಡಲೆನೂ ಸೇರಿಸ್ಕೊಂಡು, ಹುರಿಗಡಲೆ ಎಲ್ಲ ಬಂದು ಟೇಸ್ಟ್ ಚೆನ್ನಾಗಿ ಸಿಗಲಿ ಅಂತ. ಸೊ ಹುರಿಗಡಲೆನೂ ಸೇರಿಸ್ಕೊಂಡು ಸೊ ಎಲ್ಲ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ನಾವೇನೇನು ಹುರಿದಿರ್ತೀವೋ ಅದನ್ನು ಕೂಡ ತಣ್ಣಗಾಗಕ್ಕೆ ಬಿಡಬೇಕು, ಹಾರ್ಕೊಳಕ್ಕೆ ಬಿಡಬೇಕು. ಸೊ ತಣ್ಣಗೆ ಆದಮೇಲೆ ನಾವು ಮಿಲ್ಲಿಗೆ ಹಾಕ್ಸ್ಕೋಬೇಕು. ಸೊ ಅಮ್ಮ ಇದನ್ನೆಲ್ಲ ಒಟ್ಟಿಗೆ ಒಂದು ಮಿಕ್ಸ್ ಕೊಡ್ತಾ ಇದ್ದಾರೆ. ಒಂದು ಒಳ್ಳೆ ಮಿಕ್ಸ್ ಕೊಟ್ಟಾದ ನಂತರ ಎಲ್ಲನೂ ತಣ್ಣಗಾಗಕ್ಕೆ ಬಿಟ್ಟು ಆ ನಂತರ ನಾನು ಹೋಗಿ ಮಿಲ್ಲಿಗೆ ಹಾಕ್ಸ್ಕೊಂಬಂದು ಬರ್ತೀನಿ. ಮಿಲ್ಲಿಗೆ ಹಾಕ್ಸಾದ್ಮೇಲೆ ನಾವು ಅದನ್ನು ಜರಡಿ ಮಾಡಿ ಇಟ್ಕೊಬೇಕು. ಅಂದರೆ ಒಂದು ಶುದ್ಧವಾದ ಒಂದು ಬಟ್ಟೆ ತೊಗೊಂಡು ಚೆನ್ನಾಗಿ ಶೋಧಿಸ್ಕೊಂಡು ಇಟ್ಕೋಬೇಕು. ಈ ಥರ ಮಾಡಿ ಇಟ್ಕೊಳ್ಳೋದ್ರಿಂದ ಮಕ್ಳಿಗೆ ನಾವು ಒಂದು ಒಳ್ಳೆ ಕಂಟೈನರ್ ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿಕೊಂಡ್ರೆ ಒಂದು 3 ತಿಂಗಳು 2 ತಿಂಗ್ಳಿಗೆ ಒಂದು ಸಲ ಈ ಥರ ಮಾಡಿಕೊಂಡ್ರು ಸಾಕು.